ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಪ್ಲೀಸ್ ಎಲ್ಲರೂ. ತುಂಬ ಅಂದರೆ ಟೇಸ್ಟಿಯಾಗಿ, ಸಕ್ಕರೆನೂ ಹದವಾಗಿದೆ, ತುಂಬ ಸ್ವೀಟು ಅಲ್ಲ, ತುಂಬ ಇದು ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಯುಗಾದಿ ಹಬ್ಬ, ಹೊಸ ವರ್ಷದ ಯುಗಾದಿ ಮೊದಲನೇ ಹಬ್ಬ ಅಂತ ಹೇಳ್ಬೋದು. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈಗ ಬೆಳಗ್ಗೆ ನೋಡಿ ಇಲ್ಲಿ ಹೂ ಕೊಯ್ಬೇಕಂಥೇಳಿ ಬಂದೀವಿ. ಬಾ ಧನುಷ್, ಕೊಯ್ಕೊ ಎರಡು. ನಿನ್ನೆ ಸ್ವಲ್ಪ ಹೂ ತಂದಿದ್ರು ಯಜಮಾನ್ರು. ಇಲ್ಲಿ ಕೊಯ್ತಾ ಇದೆ ನೋಡಿ ಧನುಷ್ ಹೂ. ನಿಧಾನ ಕೊಯ್ಕೊ. ಈಗ ಸ್ವಲ್ಪ ಮಗ್ಗಿ ಬಿಡ್ತಾ ಇದ್ದಾವೆ ಇದು ಎಲ್ಲ ದಾಸವಾಳ ಗಿಡಗಳು. ಮಲ್ಲಿಗೆ ನೋಡಿ ಎಷ್ಟೊಂದಾಗಿದೆ. ಆದರೆ ಇದು ಇದೆ, ಬಿಸಿಲು ಎಷ್ಟು ಬೇಗ ಬಿದ್ದಿದೆ ಇವತ್ತು ಅಲ್ಲ ಧನುಷ್? ಬಿಸಿಲು ಬಿದ್ದಿದೆ ಫ್ರೆಂಡ್ಸ, ತುಂಬಾ ಬಿಸಿಲು ಬಿದ್ದಿದೆ ಮಾತ್ರ. ನೋಡಿ ಹೂವು ತುಂಬ ಆಗ್ತಾಯಿದೆ ಈಗ. ಮೊನ್ನೆ ಗೊಬ್ಬರ ಎಲ್ಲ ಹಾಕಿದ್ದೀವಲ್ಲ, ಈಗ ಗೊಬ್ಬರ ಹಾಕಬೇಕು ಮತ್ತು ನೆನೆಸಿಟ್ಟು. ಹೂ ನೋಡಿ ಮಲ್ಲಿಗೆ ತುಂಬ ಆಗ್ತಾಯಿದೆ. ಎಲ್ಲ ಕೊಯ್ದೆಯಾ? ಇಲ್ಲೊಂದಿದೆ ನೋಡು. ಇಲ್ಲಿ ಕೆಳಗೆ ಒಳಗಡೆ ಸಹ ಮಗ್ಗಿ ಆಗಿದಾವಲ್ಲ, ಕಟ್ ಮಾಡಿದಲ್ಲಿ ಎಲ್ಲ ಚಿಗುರು ಬಂದು ಆ ಗಿಡಕ್ಕಾಗಲಿಲ್ವ. ಅಲ್ಲೊಂದಿದೆ ದಾಸವಾಳ, ಕೊಯ್ಕೊಂಬರ್ತೇನೆ ನೋಡಿ. ಇಲ್ಲಿ ಸಹ ಇದು ಫುಲ್ ಮೊಗ್ಗಿ ಬಿಟ್ಟಿದೆ ಈಗ. ಇದು ಸಹ ಇಲ್ಲಿ ಗುಲಾಬಿ ನೋಡಿ ಎಷ್ಟೊಂದಾಗಿದೆ. ಅಲ್ಲೊಂದು ದಾಸವಾಳ ಇದೆ, ಕೊಯ್ಕೊಂಬರ್ತೇನೆ. ಇಲ್ಲೊಂದಿದೆ, ಕೊಯ್ತೇನೆ ಫ್ರೆಂಡ್ಸ. ಈಗ ಪೂಜೆ ಮಾಡ್ತೇನೆ. ಟೈಮ ತುಂಬ ಆಗ್ತಾ ಬಂದಿದೆ ಬೆಳಗ್ಗೆ. ಯಜಮಾನ್ರು ಬೆಳಗ್ಗೆ ಹೂ ಕೊಯ್ದಿರ್ತಾರೆ ಫ್ರೆಂಡ್ಸ್. ಇಲ್ಲಿ ಗೋಧಿ ಹಾಕಿದ್ದೇನೆ, ಗೋಧಿ ಹಿಟ್ಟು ಖಾಲಿ ಆಗಿದೆ. ಗೋಧಿ ಹಸನು ಮಾಡಿ ಬೀಸ್ಕೊಂಬರ್ಬೇಕು ಕ್ಲೀನ್ ಮಾಡಿಬಿಟ್ಟು. ಅದಕ್ಕಾಗಿ ಬೆಳಗ್ಗೆ ಯಜಮಾನ್ರು ಕೊಯ್ದಿರ್ತಾರೆ ಆಲ್ಮೋಸ್ಟ್ ಹೂಗಳನ್ನು. ತುಳಸಿಗೆ ಬಾಗಿಲಿಗೆ ಇಡ್ಲಿಕ್ಕೆ ಎಲ್ಲ ನೋಡಿ ಇಲ್ಲೆಲ್ಲ ಕೊಯ್ದು ಏರ್ಸಿದ್ದಾರೆ. ಬಾ ನಡಿ ಒಳಗಡೆ. ಇವು ನೋಡಿ ಕನಕಾಂಬ್ರ ಎಷ್ಟೊಂದು ಆಗ್ತಾಯಿದಾವಲ್ಲ ನೋಡಿ, ಚೆಂದ ಆಗಿದೆ ಮಾತ್ರ. ನೋಡಿ ಯುಗಾದಿ ಪೂಜೆ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ ಫ್ರೆಂಡ್ಸ. ಇವತ್ತಿನ ಪೂಜೆ ನೋಡಿ ಯುಗಾದಿ ಹಬ್ಬದ್ದು. ಸ್ವಲ್ಪ ನಿನ್ನೆ ಹೂ ತಂದಿದ್ದರು ಮಲ್ಲಿಗೆ ಹೂ ಯಜಮಾನ್ರು. ಉಳಿದಿದ್ದೆಲ್ಲ ದಾಸವಾಳ ಹೂ ಅದೆಲ್ಲ ಇಲ್ಲಿ ನಮ್ಮಲ್ಲಿದ್ದೇನೆ. ಅದರೊಟ್ಟಿಗೆ ಒಂದೆರಡು ಗುಲಾಬಿ ಹೂ ಕೂಡ ಕೊಟ್ಟಿದ್ದರು. ಇಲ್ಲಿದೆ ನೋಡಿ, ಒಂದು ಪಿಂಕ್ ಮತ್ತು ಒಂದು ರೆಡ್ಡು.
ಹಾಗೆ ಅಲ್ಲಿಟ್ಟಿದ್ದೇನೆ. ಪೂಜೆ ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸೊಬ್ಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೇನೆ. ಅಡುಗೆ ಮಾಡಿಲ್ಲ, ಬೆಳಗ್ಗೆ ತಿಂಡಿದೆಲ್ಲ ಮಾಡಿಕೊಟ್ಟಿನಿ ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ಚಪಾತಿ ಹಿಟ್ಟಿದೆ. ಈಗ ಇದಷ್ಟು ಚಪಾತಿ ಮಾಡ್ತೇನೆ. ಚಪಾತಿ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ, ಇಲ್ಲಿ ಇವರು ಓದ್ತಾ ಕೂತಿದ್ದಾರೆ. ಏನು ಪೆಪ್ಸಿ ಯಾರನ್ನ ಕೇಳಿ ತೊಗೊಂಡ್ರಿ?
ನಾನೇ.
ಅಕ್ಕ ಕೊಡಲಿಲ್ಲ? ಇಲ್ಲ, ನೀನೊಂದು ಯಾರೋ ತಿಂದಿರಲೇ ಮತ್ತು.
ಅವಳೆ.
ನೋಡ್ದಂಗೆ ಆಗಿತ್ತು ಅದಕ್ಕಂದೆ. ಮೊನ್ನೆ. ಹಾಂ ಹೌದು, ನಾನು ಮಲಗಿದಾಗ ಮಧ್ಯಾಹ್ನ ಟೈಮಲ್ಲಿ ಅಲ್ಲ. ನೋಡಿ ಫ್ರೆಂಡ್ಸ, ಈಗ ಅವರು ಓದ್ತಾ ಇದ್ದಾರೆ, ಓದಲಿ. ಇವತ್ತು ಹಬ್ಬ ಯುಗಾದಿ ಪಾಡೆ ಅಲ್ವಾ. ನೋಡಿ, ಕಿಚನ್ ರೂಮಲ್ಲಿ ಫ್ಯಾನ್ ಹಾಕಿದ್ದೀನಿ. ಅಪ್ಪ, ಸಿಕ್ಕಾಪಟ್ಟೆ ಸೆಕೆ ಫ್ರೆಂಡ್ಸ. ಇಲ್ಲಿ ನಾನು ರೆಸಿಪಿನೂ ಆಗುತ್ತೆ ಅಂಥೇಳಿ ಮದುವೆ ಮನೆಯಲ್ಲಿ ಯಾವ ಥರ ಪಾಯಸ ಮಾಡ್ತಾರಲ್ಲ, ಶಾವಿಗೆ ಪಾಯಸ, ಅದನ್ನು ಮಾಡಿದ್ದೀನಿ. ಇವತ್ತು ಎರಡು ರೆಸಿಪಿ ಮಾಡಿದ್ದೀನಿ ಫ್ರೆಂಡ್ಸ್. ಎರಡು ಒಟ್ಟಿಗೇನು ಹಾಕಲ್ಲ, ಬಿಟ್ಬಿಟ್ಟು ಹಾಕ್ತೇನೆ. ಯಾರು ಬೇಜಾರು ಮಾಡ್ಕೋಬೇಡಿ, ಹಬ್ಬ ಅಲ್ವಾ. ಮಾವಿನಕಾಯಿ ಚಿತ್ರಾನ್ನ ಮಾಡ್ಬೇಕಂತಂದೆ. ಯಜಮಾನ್ರು ಸಾಯಂಕಾಲ ಮಾಡಕ್ಕೆ ಮಾವಿನಕಾಯಿ ಚಿತ್ರಾನ್ನ, ಈಗ ಹಂಗೆ ಅನ್ನ ಮಾಡು, ಮಾವಿನಕಾಯಿ ಚಟ್ನಿ ಮಾಡಂದರು ಫ್ರೆಂಡ್ಸ. ಮಾವಿನಕಾಯಿ ಚಟ್ನಿ ಮಾಡಿದ್ದೇನೆ. ನೋಡಿ, ಪಾಯಸ ಮಾಡ್ಬೇಕಂಥೇಳಿ ತುಪ್ಪ ಹಾಕಿ ಶಾವಿಗೆ ಹುರಿತಾ ಇದ್ದೆ. ಹುರಿಯುವಷ್ಟರಲ್ಲಿ ಹಾಗೆ ಏನು ಮಾಡಿದೆ, ನನ್ನ ಕೆಲಸ ಅಂದರೆ ನನಗೆ ಹುರ್ಕೋತ ಏನಾದರೂ ಬೇರೆ ಕೆಲಸ ಮಾಡಬೇಕು, ಸುಮ್ಮನೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಇಲ್ಲಿ ಶಾವಿಗೆ ಹುರಿತಾ ಇಟ್ಟಿದ್ದೀನಿ ರೆಸಿಪಿಗೆ ಪಾಯಸ ಮಾಡಲಿಕ್ಕೆ ಅಂತೇಳಿ. ಇಲ್ಲಿ ನೋಡಿ, ಕೆರಟು ಹೋಗಿಬಿಡ್ತು ಶಾವಿಗೆ. ಸ್ಲೋ ಇಟ್ಟಿದ್ದೆ, ಸ್ವಲ್ಪ ಇದಾಯಿತು. ಶಾವಿಗೆ ಪಾಯಸಕ್ಕೆ ಅಷ್ಟು ಒಳ್ಳೇದಾಗಲ್ಲ ಅಂಥೇಳಿ ಅದು ಉಪ್ಪಿಟ್ಟದು ಏನಾರು ಮಾಡಿದ್ರಾಯಿತು ಅಂಥೇಳಿ ಎತ್ತಿಟ್ಟಿನಿ. ಯಜಮಾನ್ರು ನೋಡಿಲ್ಲ, ನೋಡಿದರೆ ಸರಿ ಬೈತಾರೆ ಫ್ರೆಂಡ್ಸ್ ಅವರು. ಈಗ ನಾಳೆಗೆ ಶಾವಿಗೆ ಉಪ್ಪಿಟ್ಟು ಮಾಡಿಬಿಡ್ತೀನಿ ಇದನ್ನೇ. ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ, ಸುಡು ಸುಡು ಅನ್ನ ನೋಡಿ ಉಗ ಹೋಗ್ತಾಯಿದೆ. ಈಗ ನೈವೇದ್ಯಕ್ಕೆ ನಾನು ಹಿಡಿಬೇಕು ಅನ್ನ ಮತ್ತು ಪಾಯಸ ಎರಡನ್ನೂ ಹಿಡಿಬೇಕು, ಶಾವಿಗೆ ಪಾಯಸ ಮತ್ತು ಅನ್ನ. ನೈವೇದ್ಯ ಮಾಡಬೇಕಲ್ಲ, ಇವತ್ತು ಹಬ್ಬ ಅಲ್ವಾ, ಅದಕ್ಕಾಗಿ ನೈವೇದ್ಯ ಮಾಡ್ತೇನೆ ಫ್ರೆಂಡ್ಸ್. ಈಗ ಇದು ಕುದಿಯಿತು, ರೆಡಿಯಾಗಿದೆ ಈಗ ಆಲ್ರೆಡಿ. ಇನ್ನೊಂದೇನು, ನಾನು ಶಾವಿಗೆ ಪಾಯಸನೂ ಮಾಡಿದೆ, ರೆಡಿ ಆಯಿತು. ಮಧ್ಯಾಹ್ನ ಊಟನೂ ಆಯಿತು, ನೈವೇದ್ಯನೂ ಆಯಿತು. ಇಲ್ಲಿ ನೋಡಿ ಸ್ಟಿಕ್ಕಿ ಹಾಕಿ ಇಟ್ಟಿದ್ದೀನಿ, ತೆಗಿಬೇಕು ಮೊಬೈಲ್, ಶ್ರೇಯನ್ ಮೊಬೈಲು. ಇಲ್ಲಿ ಮಾವಿನಕಾಯಿ ಚಟ್ನಿ ಮಾಡಿದ್ದೀನಿ, ಸೂಪರಾಗಿರೋಂಥ ಮಾವಿನಕಾಯಿ ಚಟ್ನಿ ಫ್ರೆಂಡ್ಸ್. ಇವತ್ತು ಹಬ್ಬ, ಮಾವಿನ ಹಣ್ಣಿಂದು ಕಾಯ್ದು ಏನಾದರೂ ಮಾಡಬೇಕಲ್ಲ, ಮಾವಿನಕಾಯಿ ಚಟ್ನಿ ರೆಸಿಪಿ ಬರುತ್ತೆ. ಮದುವೆ ಮನೇಲಿ ಯಾವ ಥರ ಚಟ್ನಿ ಮಾಡ್ತಾರೋ ಅದೇ ಥರ ಮಾಡಿದ್ದೀನಿ ಇವತ್ತು ನಾನು. ಮಸ್ತ್ ಅಂದ್ರೆ ಮಸ್ತಾಗುತ್ತೆ ಫ್ರೆಂಡ್ಸ್, ಸೂಪರಾಗಿದೆ ಟೇಸ್ಟ್ ಅಂತೂ ವಾವ್ ಅಂತಲೇ ಹೇಳಬೇಕು, ಅಷ್ಟು ಚೆನ್ನಾಗಿದೆ.
ಈಗ ಗೋಧಿ ಹಿಟ್ಟಿಲ್ಲ ಅಂಥೇಳಿ ಇದೊಂದು ಸ್ವಲ್ಪ ಇದೆ ಗೋಧಿ ಹಿಟ್ಟು, ಅದ್ರ ಮೇಲೆ ಏನಾದರೂ ಒಂದು ಮುಚ್ಚಬೇಕು, ಇಲ್ಲ ಅಂದರೆ ಹಲ್ಲಿ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಾಗಿ ಮುಚ್ಚಳ ಮುಚ್ಚಿದೆ. ಈಗ ಊಟಕ್ಕೆ ಕೊಡ್ತೇನೆ, ನೈವೇದ್ಯ ಹಿಡಿತೇನೆ, ಮೊದಲಿಗೆ ಊಟಕ್ಕೆ ಕೊಡ್ತೇನೆ. ಇದೊಂದಿಷ್ಟು ಪಾತ್ರೆ ಇದೆ, ಲೈಟು ಫ್ಯಾನು ತೆಗಿತೇನೆ. ಯಜಮಾನ್ರು ಊಟಕ್ಕೆ ಬಂದಿದ್ದಾರೆ ಫ್ರೆಂಡ್ಸ್, ಊಟಕ್ಕೆ ಕೊಡ್ತೇನೆ ಅವರಿಗೆ. ಕೊಟ್ಟ ನಂತರ ನಿಮಗೆ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಒಂದು ಮಾವಿನಕಾಯಿ ಕಟ್ ಮಾಡಿ ಮಾವಿನಕಾಯಿದು ಮಾಡಿದೆ ರೆಸಿಪಿ, ಚಟ್ನಿ ಕೂಡ ಆಯಿತು. ಇಲ್ಲಿ ಒಂದು ಹಣ್ಣು ಮಾವಿನಕಾಯಿ ಇದೆ, ಇದು ಒಂದು ಕಟ್ ಮಾಡ್ಕೊಂಡು ತಿಂತೀವಿ ಈಗ. ಇನ್ನೂ ಎರಡು ಕಾಯಿ ಇದೆ, ಏನಾದರೂ ನೋಡ್ತೇನೆ ಫ್ರೆಂಡ್ಸ್. ಎರಡು ಮಾವಿನಕಾಯಿ ಇದೆ, ಕಾಯಿದು ಇದ್ರದ್ದು ಏನಾದರೂ ಒಂದು ಮಾಡ್ತೇನೆ. ಚೆನ್ನಾಗಿದೆ ಹುಳಿ ಹುಳಿಯಾಗಿ, ಹಾಗಾಗಿ ಇದೊಂದು ಕಟ್ ಮಾಡಿ ತಿಂತೀವಿ. ಹಣ್ಣಿದೆ ಈಗ. ಮತ್ತು ಹಚ್ಚಿ ಒಂದು ಕಡಾಂಗಿ ಇಟ್ಟಿದ್ದೀನಿ ದಪ್ಪ ತಳದ್ದು, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಇದು ತುಪ್ಪ ನಾವು ನಂದಿನಿ ತುಪ್ಪ ಅಲ್ಲ, ನಾವು ಮನೆಯಲ್ಲೇ ಮಾಡಿರುವಂಥ ಹಸುವಿನ ತುಪ್ಪ ಇದೆ ಫ್ರೆಂಡ್ಸ್. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಲಿ. ಅದಕ್ಕೆ ಗೋಡಂಬಿ ದ್ರಾಕ್ಷಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು 20 ಗೋಡಂಬಿ, ಒಂದು 20 ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗುವವರೆಗೂ. ಅದನ್ನು ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ನಾನು ಎತ್ತಿಟ್ಕೋತೀನಿ. ನೋಡಿ, ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಹಾಗೆ ಫ್ರೈ ಕೂಡ ಆಗಿದೆ ತುಪ್ಪದಲ್ಲಿ. ಅದನ್ನು ಒಂದು ಪ್ಲೇಟಿಗೆಲ್ಲ ಎತ್ತಿ ಸೈಡ್ ತೆಗೆದು ಇಡ್ತೇನೆ. ಹಾಗೆ ಒಂದು ಬೌಲು ನಾನಿಲ್ಲಿ ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಂದ ಸೇವಿಗೆ ತೊಗೊಂಡಿರೋದು. ಅದೇ ತುಪ್ಪದಲ್ಲಿ ಇನ್ನಷ್ಟು ನೀವು ತುಪ್ಪ ಬೇಕಾದರೆ ಹಾಕ್ಕೊಂಡು ಇಲ್ಲಿ ಕೆಂಪು ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೋದು. ಸ್ಲೋ ಉರಿಯಲ್ಲಿ, ಗ್ಯಾಸ ಹೈ ಫ್ಲೇಮಲ್ಲಿಟ್ಟರೆ ಕೆರಟು ಹೋಗುತ್ತೆ. ಸ್ಲೋ ಉರಿಯಲ್ಲೇ ಫ್ರೈ ಮಾಡಬೇಕಾಗುತ್ತೆ ಚೆನ್ನಾಗಿ. ನಾನಿಲ್ಲಿ ಅದೇ ಪಾತ್ರೆಯಲ್ಲಿನೇ ಸ್ವಲ್ಪ ಅದೇನು ತುಪ್ಪ ಇತ್ತಲ್ಲ ಅದೇ ತುಪ್ಪದಲ್ಲಿ ಹುರಿದಿದ್ದೆ ನೋಡಿ, ಈ ಥರ ಕಲರ್ ಬರೋವರೆಗೂ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ನಾನಿಲ್ಲಿ ಸೈಡು ಇನ್ನೊಂದು ಗ್ಯಾಸ್ ಮೇಲೆ ನೀರನ್ನು ಕಾಯಿಸಿ ಎತ್ತಿ ಇಟ್ಕೊಂಡಿದ್ದೆ. ಕಾದಿರುವಂಥ ನೀರನ್ನೇ ಹಾಕಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಕಾಯಿಸಿ ಎತ್ತಿಟ್ಕೊಂಡಿರುವಂಥ ನೀರನ್ನೇ ಹಾಕ್ತಾಯಿದ್ದೀನಿ. 2 ಬೌಲು, ಒಂದು ಬೌಲು ಸೇವಿಗೆಗೆ 2 ಬೌಲು ನೀರು ಹಾಕ್ತಾಯಿದ್ದೀನಿ. ಕಾದಿರುವಂಥ ನೀರನ್ನೇ ಹಾಕಬೇಕು. ತಣ್ಣೀರು ಹಾಕಿದರೆ ಚೆನ್ನಾಗಿ ಕುದಿಯೋದಿಲ್ಲ. ಕಾಯಿಸಿರುವಂಥ ನೀರನ್ನೇ 2 ಬೌಲ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಲ್ಲ, ಒಂದೇ ಬೌಲ್ ಆದರೆ ಅಷ್ಟು ಚೆನ್ನಾಗಿ ಇದು ಕುದಿಯೋದಿಲ್ಲ. 2 ಬೌಲ್ ಆದರೆ ಚೆನ್ನಾಗಿ ಕುದಿಯುತ್ತೆ. ಈ ನೀರಲ್ಲಿ 90% ಇದು ಕುದಿಬೇಕು. ಇದಕ್ಕೆ 3/4 ಬೌಲು ಸಕ್ಕರೆ ಹಾಕ್ತಾ ಇದ್ದೀನಿ ನೋಡಿ. ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಶಾವಿಗೆ ಪಾಯಸ ನಾನು ಇವತ್ತಿಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಈಗ ಸಕ್ಕರೆ ಕೂಡ ಕರಗಿ ಕರಗಿ ಸ್ವಲ್ಪ ನೀರಾಗುತ್ತೆ. ನೋಡಿ, ಇಲ್ಲಿ ಎಷ್ಟು ನೀರಾಯ್ತಲ್ಲ. ಈಗ ಇದಕ್ಕೆ ಹಾಲು ಹಾಕಬೇಕು. ಹಾಲು ಎಷ್ಟು ಗೊತ್ತಾ? 4 ಬೌಲ್ ಹಾಲನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಏನು ರೆಡ್ ಕಲರ್ ಬೌಲ್ ತೋರಿಸಿದ್ನಲ್ಲ, ಆ ಬೌಲಿಂದ ಒಂದು ಬೌಲು ಶಾವಿಗೆ ತಗೊಂಡಿದ್ದೆ. 2 ಬೌಲು ನೀರು ಹಾಕಿದ್ದೇನೆ. ಮುಕ್ಕಾಲು ಬೌಲು ಸಕ್ಕರೆ, 4 ಬೌಲು ಹಾಲು. ಈಗ ಚೆನ್ನಾಗಿ ಕುದಿಸ್ಕೋತೇನೆ. ಇದು ಗಟ್ಟಿ ಬರಬೇಕು ಕುದ್ದು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ಯಾಕಂದರೆ ಆರಿದ ಮೇಲೆ ಗಟ್ಟಿ ಬಂದ್ಬಿಡುತ್ತೆ ಇದು. ಹಾಗಾಗಿ ಇದಕ್ಕೆ ನಾನೀಗ ಇನ್ನೂ ಕುದಿಬೇಕು, ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲಿ ನಾನು ಏನು ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿದ್ನಲ್ಲ ಗೋಡಂಬಿ ಮತ್ತು ಒಣ ದ್ರಾಕ್ಷಿ, ನೀವು ಬದಾಮಿ ಕೂಡ ಕಟ್ ಮಾಡಿ ಹಾಕೋಬಹುದು. ಅದನ್ನು ನಾನಿಲ್ಲಿ ಶಾವಿಗೆ ಪಾಯಸಕ್ಕೆ ಸೇರಿಸಿದ್ದೇನೆ. ಎಲ್ಲವನ್ನು ಹಾಕಿ ಒಂದು 5 ನಿಮಿಷ ಸ್ಲೋ ಉರಿಯಲ್ಲೇ ಬಿಟ್ಬಿಡ್ಬೇಕು. ಹೈ ಇಡ್ಲಿಕ್ಕೆ ಹೋಗ್ಬಿಡಿ, ಸ್ಲೋ ಉರಿಯಲ್ಲೇ ಬಿಟ್ಬಿಡ್ಬೇಕು. ಈಗ ಇದು ನೋಡಿ, ಶಾವಿಗೆ ಪಾಯಸ ರೆಡಿ ಆಗ್ತಾ ಇದೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರನ್ನು ಕೂಡ ನಾನಿಲ್ಲಿ ಸೇರಿಸಿದ್ದೇನೆ. ಫ್ರೆಂಡ್ಸ್, ನಿಮಗೆ ಇನ್ನೂ ಗಟ್ಟಿ ಬೇಕು ಮತ್ತು ಶಾವಿಗೆ ಎಳೆ ಎಳೆಯಾಗಿ ನಮಗೆ ಕಾಣಬಾರ್ದು ಅಂದರೆ ನಾವಿಲ್ಲಿ ಇನ್ನೊಂದು ಏನು ಪದಾರ್ಥ ಹಾಕಬೇಕಂದ್ರೆ ಬಾದಾಮಿ ಪೌಡರ್. ನಾನಿಲ್ಲಿ ಬಾದಾಮಿ ಪೌಡರ್ ಸೇರಿಸಿಲ್ಲ. ನಿಮಗೆ ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ನಾನಿಲ್ಲಿ ಹಾಕಿಲ್ಲ. ಹಾಗೆ ಸಿಂಪಲ್ಲಾಗಿ ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಆ ಥರ ನಿಮಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಾವು ಮನೆಯಲ್ಲಿ ಆದರೆ ಜಾಸ್ತಿ ಹಾಲು ಹಾಕಿ ತೆಳುವಾಗಿ ನೀರಿನ ಥರ ಮಾಡ್ಕೋತೇವೆ. ಮದುವೆ ಮನೆಯಲ್ಲಿ ಬಾಳೆ ಎಲೆ ಮೇಲೆ ಬಡಿಸ್ಲಿಕ್ಕೆ ನಮಗೆ ಗಟ್ಟಿಯಾಗಿ ಮಾಡಿರ್ತಾರೆ ನೋಡಿ, ಆ ಥರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಪ್ಲೀಸ್ ಎಲ್ಲರೂ. ತುಂಬ ಅಂದರೆ ಟೇಸ್ಟಿಯಾಗಿ, ಸಕ್ಕರೆನೂ ಹದವಾಗಿದೆ, ತುಂಬ ಸ್ವೀಟು ಅಲ್ಲ, ತುಂಬ ಇದು ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಸಾಯಂಕಾಲ ಗಿಡಗಳಿಗೆ ನೀರು ಬಿಡ್ತಾ ಕೂತಿದ್ದೇನೆ. ಇಲ್ಲಿ ರೆಸಿಪಿದು ವಿಡಿಯೋ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡ್ಕೊತ ಕೂತಿದ್ದೀನಿ ಫ್ರೆಂಡ್ಸ್. ಸಾಯಂಕಾಲ ನೀರು ಅಲ್ಲಿ ದಾಸವಾಳ ಗಿಡಕ್ಕೆ ಹೋಗ್ತಾ ಇದೆ. ಮೆಣಸಿನ ಸಸಿಗಳು ತುಂಬ ಚಿಕ್ಕ ಚಿಕ್ಕದಿದ್ದರೂ ಕೂಡ ಹೂವು ಎಲ್ಲ ಬಿಡ್ತಾ ಇದ್ದಾವೆ. ಅವಕ್ಕೆ ಗೊಬ್ಬರ ಹಾಕಬೇಕು, ನೆನೆ ಇಡಬೇಕು. ನಾಳೆ ಸಾಯಂಕಾಲ ಹಾಕಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಈಗೇನು ನೋಡ್ತೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ನೀರು ಕೂಡ ಬೇಕು. ಮೊನ್ನೆ ಅಷ್ಟೊಂದು ನೀರು ಇರಲಿಲ್ಲ, ಈಗ ನೀರು ಸರಿಯಾಗಿ ಬರ್ತಾ ಇದೆ. ಹಾಗಾಗಿ ಈಗ ನೀರು ಕೂಡ ಹಾಕ್ತೇನೆ. ನೀರು ಈ ಕಡೆಗೆಲ್ಲ ಇಟ್ಟೆ, ಈ ಗಿಡಗಳಿಗೆಲ್ಲ ಹಾಕಿದ್ದೇನೆ. ಅಲ್ಲಿ ಯಾರೋ ಬಂದಿದ್ದಾರೆ, ಅವರೆಲ್ಲ ಬಾಯ್ ಮಾಡ್ತಾಯಿದ್ದಾರಪ್ಪ. ಇಲ್ಲಿ ಜನ ಬಂದಿದ್ದಾರೆ. ಬಾಳೆಗೊನೆ ಕಾಣ್ತಾ ಇದೆ ಫ್ರೆಂಡ್ಸ್, ಎಲ್ಲ ಬಾಗಿದೆ, ಬಿದ್ದುಕೊಂಡಿದೆ ಬಾಳೆಗೊನೆ. ನೋಡಿ, ಅಡುಗೆ ಕೂಡ ಆಗಿದೆ. ಎಲ್ಲ ಅಡುಗೆ ಇವತ್ತು ಅಡುಗೆ ಮಾಡಿ ಹಬ್ಬ ಎಲ್ಲ ಅಡುಗೆ ಆಗಿದೆ. ಇವತ್ತು 2 ರೆಸಿಪಿ ಮಾಡಿದ್ದೇನೆ, ಶೇರ್ ಮಾಡಲಿಕ್ಕೆ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಎಷ್ಟಾಗಿದೆ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ.
ಇಲ್ಲ ಅಂದರೆ ಮತ್ತೊಂದು ದಿನ ಶೇರ್ ಮಾಡ್ತೇನೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ, ಕಮೆಂಟ್ ಮಾಡಿ ಪ್ಲೀಸ್. ಹಾಗೆ ನಮ್ಮದು ಇನ್ಸ್ಟಾಗ್ರಾಮ್ ಐಡಿ ಕೂಡ ಇದೆ, ಮಹಾಕಾಳಿ ಕೈ ರುಚಿ ಅಂತ. ಮತ್ತು ಇನ್ನೊಂದು ಪ್ರೇಮ ಎಸ್ ಅಂತಿದೆ. ಪ್ರೇಮ ಎಸ್ಸಲ್ಲಿ ಎಲ್ಲ ಶೇರ್ ಮಾಡ್ತೇನೆ. ಮಹಾಕಾಳಿ ಕೈ ರುಚಿಯಲ್ಲಿ ಅಡುಗೆದು ಮಾತ್ರ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಹಾಗಾಗಿ ವಿಡಿಯೋ ಮತ್ತೆ ಕಂಟಿನ್ಯೂ.